ಲಕ್ಷ್ಮಣ ರೇಖೆಯನ್ನು ದಾಟಿದ ಕವಿ ಅಂತೇಳಿ ಅವರನ್ನು ತಮಾಷೆ ಮಾಡ್ತಿರ್ತೀವಿ. ಅವರೇ ಲಕ್ಷ್ಮಣ, ಅವ್ರಿಗೆ ಯಾರು ಲಕ್ಷ್ಮಣ ರೇಖೆಯನ್ನು ಹಾಕಬಲ್ಲರಪ್ಪ? ಲಕ್ಷ್ಮಣ ಬೇಕಾದರೆ ಗೆರೆಯನ್ನು ಹಾಕಬಲ್ಲ ಅಂತೇಳಿ. ಯಾಕೆ ಅಂತಂದರೆ ಈ ಹಾಡುಗಳನ್ನು ಬರಿಬಾರ್ದು, ಹಾಡಬಾರ್ದು ಅಂತೇಳಿ ಈ ಕಾವ್ಯ ಸನಾತನಿಗಳು ಅಂತ ತಮಾಷೆ ಮಾಡೋರು. ಕಾವ್ಯದಲ್ಲೂ ಮೂಲಭೂತವಾದಿಗಳಿರ್ತಾರೆ, ಇಲ್ಲ ರೀ ಕವಿತೆಯನ್ನು ಹಾಡಬಾರ್ದು ಅಂತೇಳಿ. ಆದರೆ ಅದನ್ನು ದಾಟುವ ಒಂದು ಕೆಲಸವನ್ನು ಇವರು ಮಾಡಿದರೆ, ಆಮೂರ ಅವರು ಈ ಥರದೊಂದು ಪ್ರಸ್ತಾಪ ಮಾಡಿದರು, ಪರಾತ್ಮ ಪ್ರವೇಶದ ಕವಿತೆಗಳು ಅಂತ. ಬಹುಶಃ ಆಮೂರ ಅವರ ಕಲ್ಪನೆಯಲ್ಲಿ ಇದ್ದಿದ್ದೇನಪ್ಪ ಅಂತಂದರೆ, ಮರತೇನೆಂದರೆ ಮರೆಯಲ್ಲಿ ಹಂಗ ಮಾವತ್ಸೆ ತುಂಗ ಅಂತೇಳಿ ಕಂಬಾರ ಪ್ರಸಿದ್ಧವಾದ ಕವಿತೆ ಇದೆಯಲ್ಲ, ಮಾವತ್ಸೆ ತುಂಗನನ್ನು ಎದುರಿಗಿಟ್ಟುಕೊಂಡು ಅವನ ಏಳು ಬೀಳುಗಳನ್ನು ಚಿತ್ರಿಸ್ತಕ್ಕಂಥ ಕವಿತೆ ಒಂದು ಬಗೆಯದಾದರೆ, ತಾವೇ ಆ ಪಾತ್ರವಾಗಿ ಅದರೊಳಗಡೆ ಇಳಿದು ವಿಶ್ಲೇಷಣೆ ಮಾಡ್ತಕ್ಕಂಥ ಕ್ರಮ ಇದೆಯಲ್ಲ, ಅದು ಬಹುಶಃ ಪರಾತ್ಮ ಪ್ರವೇಶ ಅಂತ ಆಮೂರರಿಗೆ ಅನಿಸಿ ಈ ಥರದ್ದೇ ಒಂದು ಪ್ರತ್ಯೇಕ ಸಂಕಲನ ತಂದರೆ ಚೆನ್ನಾಗಿರುತ್ತೆ ಅನ್ನೋ ಮಾತನ್ನು ಅವ್ರ ಪುಸ್ತಕಕ್ಕೆ ಬರೆದ ಮುನ್ನುಡಿ ಬಹುಶಃ ಇವತ್ತು ಈ ಪುಸ್ತಕಕ್ಕೆ ಪ್ರೇರಣೆ ಆಗಿದೆ ಅಂತೇಳಿ ನಾನಾದರೂ ಅಂದ್ಕೊಂಡಿದ್ದೇನೆ. ಜೊತೆಗೆ ಇವತ್ತು ಬಿಡುಗಡೆ ಆಗಿರ್ತಕ್ಕಂತಹ Koncha Samaya Beku ಅನ್ನೋದು, ಕಾಲವೇ ವೇಗದ ಧರ್ಮ ಆಗಿರಬೇಕಾದ್ರೆ ಇವರು ಇಲ್ಲ ಸ್ವಲ್ಪ ಸಮಯ ಬೇಕು ಅಂತ ಹೇಳ್ತಾ ಇದ್ದಾರೆ. ನನಗನ್ಸೋದು ಬರೆದಿದ್ದನ್ನೆಲ್ಲ ಫೇಸ್ಬುಕ್ಕಲ್ಲಿ ಹಾಕಿ ಪ್ರಕಟಿಸಿ ಅಪಹಪಿಸ್ತಾ ಇರ್ತಕ್ಕಂಥ ಸುಲಭ ಪ್ರಖ್ಯಾತಿಯನ್ನು ಪ್ರಸಿದ್ಧಿಯ ಗೀಳಿಗೆ ಬೀಳ್ತಕ್ಕಂಥ ಕವಿಗಳಿಗೆ ಇರಪ್ಪ, ಒಂದು ಹಕ್ಕಿ ಕೂಡ ರೆಕ್ಕೆ ಬಲ್ತ ಮೇಲೆ ಹಾರೋಕ್ಕೆ ಸಾಧ್ಯ, ರೆಕ್ಕೆ ಬಲಿಯೋರ್ಗಾದ್ರೂ ನೀನು ಕಾಯಿ ಅಂತ ಭಾಳ ಸೂಕ್ಷ್ಮವಾಗಿ ಕೊಂಚ ಸಮಯ ಬೇಕು ಅಂತ ಹೇಳ್ತಾ ಇದ್ದಾರೇನೋ ಅಂತೇಳಿ ನನಗನ್ಸೋದು. BRL ಅವರ ಹಾಡುಗಳನ್ನು ನಾವು ಯಾವ ಕಾಲದಿಂದ ಕೇಳ್ಕೊಂಡು ಬಂದಿದ್ದೀವಿ. ಅಪ್ಪಟ ಜೀವನ ಪ್ರೀತಿಯ ಕವಿ. ಇವತ್ತು ಬಿಡುಗಡೆ ಆಗಿರ್ತಕ್ಕಂತಹ Koncha Samaya Beku ಈ ಗೀತಗುಚ್ಛಗಳಲ್ಲೂ ಕೂಡ ಆ ಜೀವನ ಪ್ರೀತಿ ಉಕ್ಕಿ ಹರಿತಾ ಇದೆಯೇನೋ ಅಂತೇಳಿ ಅನಿಸುತ್ತೆ. BRL ಅವರ ಎಷ್ಟು ಭಾವಗೀತೆಗಳನ್ನು ನಾವು ಕೇಳಿದ್ದೀವಿ. ನನಗನ್ಸುತ್ತೆ ಲಕ್ಷ್ಮಣ್ ರಾಯರ ಕವಿತೆಗಳಲ್ಲಿ ಕಂಡುಬರೋ ಪ್ರೇಮಿಗಳಿದಾರಲ್ಲ, ಅವ್ರು ಯಾವುದೋ ಯಕ್ಷಲೋಕದಿಂದ ಭೂಮಿಗಿಳಿದು ಬಂದ ಕಿನ್ನರರಲ್ಲ, ಬದಲಿಗೆ ಬಿಡದ ಭುವಿಯ ಮಾಯೆಯ ಮಧ್ಯೆ ಇರ್ತಕ್ಕಂಥ ನಮ್ಮಂಥ ಸಾಮಾನ್ಯ ಪ್ರೇಮಿಗಳೇನೋ ಅಂತ ಅನ್ಸುತ್ತೆ. ಹಾಗಾಗಿ ದಿನನಿತ್ಯ ಕಾಣಬರುವ ಆ ಸಾಮಾನ್ಯವಾದ ಮೂರ್ತಿಗಳ ಸರಳತೆ, ಆ ಮುಗ್ಧ ಪ್ರೇಮಿಗಳ ಒಂದು ಹಪಹಪಿ, ಅಲ್ಲಲ್ಲಿ ಸಹ್ಯವೆನಿಸುವ ಕೊಂಚ ತುಂಟತನದ ಜೊತೆಯಲ್ಲೇ ಗಾಢ ವಿಷಾದದ ಛಾಯೆಯನ್ನು ಕಾಣಿಸ್ತಕ್ಕಂಥ ಒಂದು ಆವರಣವನ್ನು ಸೃಷ್ಟಿ ಮಾಡಿಕೊಳ್ಳುವ ಕಲೆ ಇವರ ಹಾಡುಗಳಲ್ಲಿ ನಾವು ಕಾಣ್ತೀವೇನೋ ಅಂತ ಅನ್ಸುತ್ತೆ. ಆ ಆವರಣದ ಒಳಗಡೆ ತಮ್ಮ ಬದುಕಿನ ದರ್ಶನ ಏನು ಅನ್ನೋದನ್ನ ಕವಿ ಹೇಳ್ತಾ ಹೋಗ್ತಾರೆ. ಹಾಗೆ ನೋಡಿದ್ರೆ ಲಕ್ಷ್ಮಣರಾಯರ ಎಷ್ಟೋ ಹಾಡುಗಳು, ಕವಿತೆಗಳನ್ನು ನಾವು, ಯಾಕಂದರೆ 50 ವರ್ಷಗಳಿಗೂ ಮಿಕ್ಕ ಕಾವ್ಯ ಕೃಷಿಯ ಕೆಲಸ ಅವರದು. ಅವರ ಕಾವ್ಯ ಪ್ರತಿಭೆಗೆ ಒಂದು ವರ ಒದಗಿ ಬಂದ್ಬಿಟ್ಟಿದೆ. ಅದೇನಪ್ಪ ಅಂತಂದರೆ, ಮೊದಲನೇ ಹಾಡು ನಾವು ಕೇಳಿದ್ವಲ್ಲ, ಅಕ್ಷರ ಅನ್ನೋದು ಅಲ್ಲಾವುದ್ದೀನನ ದೀಪ ಅಂತೇಳಿ. ನೀವು ಇಲ್ಲಿ ಕೇಳಿದ್ರಿ, ನಾನು ಆ ಹೆಡ್ಫೋನ್ ಹಾಕ್ಕೊಂಡು ಕೇಳು ಆ ಹಾಡನ್ನ ಅಂತ ದೊಡ್ಡವಾಡ ಅವರು ಹೇಳಿದರು. ನಾನು ಕೇಳಿದಾಗ ನನಗೆ ಅನಿಸಿದ್ದೇನಪ್ಪ ಅಂತಂದರೆ, ಮುಖ್ಯ ಗಾಯಕಿ ಮಕ್ಕಳನ್ನ ನಿಲ್ಸ್ಕೊಂಡು ಹೇಳಿದ್ರಲ್ಲ, ಅದು ಒಬ್ಬ ಟೀಚರ್ ಮಕ್ಕಳಿಗೆ ಹೇಳ್ತಿರೋ ಪಾಠದ ಹಾಗೆ ಕವಿ ನಮಗೆ ಅದನ್ನು ದಾಟಿಸ್ತಿದ್ದಾರೇನೋ ಅಂತ ಅನ್ಸುತ್ತೆ. ಅಕ್ಷರ ಅಂತಂದರೆ ಅಲ್ಲಾವುದ್ದೀನನ ದೀಪ, ಅದು ಒಂದು ನಿನಗೆ ಒಲಿದು ಬಿಟ್ರೆ ನೀನು ನಿನ್ನ ಬದುಕಿನ ಎಲ್ಲ ಕಷ್ಟಗಳನ್ನು ಗೆಲ್ಬೋದು ಅಂತೇಳಿ ಅವ್ರು ಹೇಳ್ತಾರಲ್ಲ, ಅದಕ್ಕೆ ಈ 80ರ ವಸಂತದ ಕವಿಯ ಬದುಕು ಕೂಡ ಹೊರತಲ್ಲ, ಅದೇ ಭಾಳ ಅತ್ಯುತ್ತಮವಾದ ಉದಾಹರಣೆ ಏನು ಅಂತೇಳಿ ಅನ್ಸುತ್ತೆ ನಮಗೆ. ಈಗಾಗಲೇ ಅವರ ಹಾಡುಗಳನ್ನು ಎಷ್ಟೆಲ್ಲ ಕೇಳಿದ್ದೀವಿ ಅಂತಂದರೆ, ಅಶ್ವತ್ಥ 80 ಹಾಡುಗಳನ್ನೇನೋ ಹಾಡಿ ಸಂಯೋಜನೆ ಮಾಡಿರ್ತಕ್ಕಂಥದ್ದು ಹೆಚ್ಚು ಕಡಿಮೆ ನಮ್ಮೆಲ್ರಿಗೂ ಬಾಯ್ಪಾಠ ಆಗ್ಬಿಟ್ಟಿದೆ. ಅದರೊಳಗಡೆ ಒಂದು ಅವರ ಸೊಗಸಾದ ಕವಿತೆಗಳನ್ನು ನೀವು ನೆನ್ಪು ಮಾಡ್ಕೊಂಡು ನೋಡಿ, ಸರಳವಾದ ಪದಗಳಿರುತ್ತೆ, ಹಿತಮಿತವಾದ ಸುಭಗ ಶೈಲಿ ಒಂದು ಇವರ ಕೈವಶ ಆಗಿದೆ. ತುಂಬ ಜನ ರಘುನಾಥ್ ಅವ್ರು ನೆನಪು ಮಾಡ್ದ ಹಾಗೆ ತುಂಟ ಕವಿ, ಪೋಲಿ ಕವಿ ಅಂತ ಕರೀತಾರಲ್ಲ, ಅನಂತಮೂರ್ತಿಯವರು ಯಾವಾಗಲೂ ಒಂದು ಮಾತನ್ನು ಹೇಳೋರು, ನಮ್ಮ ಲಕ್ಷ್ಮಣ ತುಂಟತನ ಮಾಡ್ತಲೇ ಗಂಭೀರವಾಗಿ ಬರೀಬಲ್ಲ, ಆಡು ಮಾತಿನ ಹಾಡಿನ ಕವಿಯವನು ಅಂತ. ಹಾಡನ್ನು ಒಪ್ಪದ ರಾಮಚಂದ್ರ ಶರ್ಮರ ಲಕ್ಷ್ಮಣ ಇವರ ಅನಂತಮೂರ್ತಿಯವರ ನಡುವೆ ಇವರ ಕವಿತೆಯನ್ನು ಮೆಚ್ಚಿ ಮಾತನಾಡಿದ್ದು ಕೂಡ ನನಗೆ ಈ ಕ್ಷಣಕ್ಕೆ ನೆನಪಾಗುತ್ತೆ ಅಂತೇಳಿ. BRL ಅವರಿಗೆ ಹಾಡು ಯಾಕೆ ಬೇಕು ಅಂತಂದರೆ, ಅದು ನಾನು ನಂಬ್ಕೊಂಡಿರ್ತಕ್ಕಂತಹ ಒಂದು ಪ್ರೀತಿ ಇದೆಯಲ್ಲ, ಬದುಕಿನ ಪ್ರೀತಿ ಇದೆಯಲ್ಲ, ಮಾನವೀಯ ಸಂಬಂಧಗಳನ್ನು ಸಾಧಿಸೋದಕ್ಕೆ ಇರೋ ಸಾಧನ ಅದು ಅಂತ ಹಾಡನ್ನು ಅವರು ಆ ರೀತಿ ಭಾವಿಸಿದಾರೇನೋ ಅಂತ ನನಗೆ ಈ ಗೀತಗುಚ್ಛಗಳನ್ನು ಒಂದು ಕಾಲದಲ್ಲಿ ನಾವೆಲ್ಲ ಸರ್ ರಘುನಾಥ್ ಅವರು ಹೇಳಿದಾಗೆ ಪೋಲಿ ಕವಿ, ತುಂಟ ಕವಿ ಅಂತೇಳಿ ಗೋಪಿ ಗಾಂಡಲೀನದಂತಹ ಕವಿಗಳು ಜಾಲಿಬಾರಿನಲ್ಲಿ ಕುಳಿತ ಪೋಲಿ ಹುಡುಗರು ಅನ್ನೋ ಹಾಡನ್ನ ಮೈಸೂರು ಅನಂತಸ್ವಾಮಿ ಅಂತ ಗಾಯಕರು ಹಾಡೋದಕ್ಕೆ ಮುಜುಗರ ಪಟ್ಟಿದ್ರು ಮೊದಲು ಮೊದಲು, ಏ ಒಲ್ಲೆಪ್ಪ ನಾ ಹಾಡೋದಿಲ್ಲ ಇದನ್ನ ಅಂತೇಳಿ. ಆಮೇಲೆ ಜಾಲಿಬಾರಿನ ಕವಿತೆ ಅಂತಂದ್ರೆ ಅದು ಕುಡುಕರು ಹಾಡೋ ಕುಡುಕರ ನ್ಯಾಷನಲ್ ಆಂಥಮ್ ಅಂತೆಲ್ಲ ಕಟಕಿ ಆಡದಂಥವ್ರು ಕೂಡ ಇದ್ರು. ಆಗ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಸಾಮಾನ್ಯವಾಗಿ ಬೇರೆಯವರ ಬರಹನ ಓದ್ತಾರೋ ಇಲ್ವೋ ಅನ್ನೋದೇ ಅನುಮಾನ, ಆದರೆ ಕೆಲವರ ಬರಹಗಳನ್ನು ಓದಿ ಪ್ರತಿಕ್ರಿಯಿಸ್ತಾರೆ. SL ಭೈರಪ್ಪನವರು ಒಂದು ಮಾತನ್ನು ಬರೀತಾರೆ, ಹಗುರ ಭಾವದಲ್ಲೇ ತೂಕದ ಭಾವಲಹರಿಯನ್ನ ಚಿಂತನೆಗಳನ್ನು ಅಭಿವ್ಯಕ್ತಪಡಿಸ್ಬೋದು ಅನ್ನೋದನ್ನ ಲಕ್ಷ್ಮಣರಾವ್ ಅವರ ಕವಿತೆಗಳನ್ನು ಓದಿದಾಗ ನಾನು ಗಮನಿಸಿದೆ ಅಂಥೇಳಿ ನೀವು ತುಂಟ ಕವಿ, ಪೋಲಿ ಕವಿ ಆ ಪದಗಳನ್ನು ದಾಟಿ ಅವರನ್ನು ನೋಡಬೇಕು ಅನ್ನೋದನ್ನ ಭೈರಪ್ಪನವರು ಹೇಳಿದ ಮಾತು ನನಗೆ ನೆನಪಾಗುತ್ತೆ ಅಂತ ಹೇಳಿ. ಆಮೇಲೆ ಹಾಡಿಗೆ ನಾನು ಸಾಮಾನ್ಯವಾಗಿ ಹೇಳ್ತಾ ಇರ್ತೀನಿ, ಒಂದು ಗುಣ ಇರುತ್ತೆ, ಮಾರ್ಧವತೆ ಇರುತ್ತೆ, ಲಯ ಇರುತ್ತೆ ಹಾಗೆ ಅಂತೇಳಿ. ಆದರೆ ಲಕ್ಷ್ಮಣರಾಯರ ಆ ಕಾವ್ಯದ ಭಾಷಾ ಪ್ರಯೋಗ ಇದೆಯಲ್ಲ, ಅದು ಹಾಡಿಗೆ ಮೂಲ ಬೇರಾಗಿರ್ತಕ್ಕಂತಹ ಜಾನಪದ ಲಯವನ್ನಾಗಲಿ ಅಥವಾ ನವೋದಯದ ಗೇಯತೆಯನ್ನಾಗಲಿ ಅಥವಾ ನವ್ಯದ ಸಿನಿಕತೆಯನ್ನಾಗಲಿ ಬಿಟ್ಟು ಅದರ ಆಚೆಗೆ ಸರಳವಾದ ನೆಲೆಯಲ್ಲಿ ನನ್ನ ಹಾಡುಗಳನ್ನು ಹೇಗೆ ಬರೀಬಲ್ಲೆ ಅಂತ ತೋರಿಸಿದ್ರು. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂತಂದರೆ, ನವ್ಯ ಸಾಹಿತ್ಯದಲ್ಲಿ ಆನಂತರವೂ ಕೂಡ ಅದೇ ಜಾಡಿನ ಕವಿ ಅಂತ ಗುರುತಿಸ್ಕೊಂಡವರು ಕನ್ನಡದಲ್ಲಿ ಇಬ್ಬರೇ ಇಬ್ಬರು ನಮಗೆ ನೆನಪಿದೆ. ಒಂದು KV Tirumalesh ಅವರು, ಇನ್ನೊಬ್ಬರು BR Lakshman Rao ಅವರು ಮಾತ್ರನೇ ಆ ಪರಂಪರೆಯಲ್ಲಿ ಬಂದಂಥವ್ರು. ಆದರೆ ಅದನ್ನು ದಾಟಿವ ಒಂದು ಕವಿತೆ ಇದೆಯಲ್ಲ, ಹಾಗೆ ನೋಡಿದ್ರೆ ಒಂದು ಸಂದರ್ಶನದಲ್ಲಿ ಲಕ್ಷ್ಮಣರಾಯರು ಹೇಳಿದ್ರು, ನಾನು ಕವಿತೆ ಬರೆಯೋದು, ಹಾಡು ಬರೆಯೋದು ಎಲ್ಲ ಸರಿ, ಆದರೆ ನನಗೆ ಇನ್ನು ಉಳಿದ ಹಾಗೆ ಅದು ನಂದು ಅಂತಲ್ಲ, ಯಾರದೇ ಕವಿತೆ ಆಗಿರ್ಬೋದು, ಕವಿತೆಯನ್ನು ಓದುವುದು ಸದಾ ಕಾವ್ಯದ ಸಹವಾಸದಲ್ಲಿರೋದು, ಇದು ನನಗೆ ತುಂಬ ಇಷ್ಟ ಅಂತ BRL ಹೇಳಿದ್ರು. ಅಂದರೆ ಬದುಕೋದಕ್ಕೆ ನನಗೆ ಕವಿತೆ ಬೇಕು, ಖುಷಿಯಾಗಿರೋದಕ್ಕೆ ನನಗೆ ಈ ಥರದ ಹಾಡುಗಳನ್ನು ಬೇಕು ಅಂತೇಳಿ ಆ ಹಾಡನ್ನು ನಮಗೆ ಕೊಟ್ಟ ಭಾಳ ಅಪರೂಪದ ಕವಿ ಅಂತೇಳಿ ಅನಿಸುತ್ತೆ ಅಂಥೇಳಿ. ಅಂದರೆ ಒಂದು ಬಗೆಯ ಲಕ್ಷ್ಮಣ ರೇಖೆಯನ್ನು ದಾಟಿದ ಕವಿ ಅಂತೇಳಿ ಅವರನ್ನು ತಮಾಷೆ ಮಾಡ್ತಿರ್ತೀವಿ. ಅವರೇ ಲಕ್ಷ್ಮಣ, ಅವ್ರಿಗೆ ಯಾರು ಲಕ್ಷ್ಮಣ ರೇಖೆಯನ್ನು ಹಾಕಬಲ್ರಪ್ಪ, ಲಕ್ಷ್ಮಣ ಬೇಕಾದರೆ ಗೆರೆಯನ್ನು ಹಾಕಬಲ್ಲ ಅಂತೇಳಿ. ಯಾಕೆ ಅಂತಂದರೆ ಈ ಹಾಡುಗಳನ್ನು ಬರಿಬಾರ್ದು, ಹಾಡಬಾರ್ದು ಅಂತೇಳಿ ಈ ಕಾವ್ಯ ಸನಾತನಿಗಳು ಅಂತ ತಮಾಷೆ ಮಾಡೋರು. ಕಾವ್ಯದಲ್ಲೂ ಮೂಲಭೂತವಾದಿಗಳಿರ್ತಾರೆ, ಇಲ್ಲ ರೀ ಕವಿತೆಯನ್ನು ಹಾಡಬಾರ್ದು ಅಂತೇಳಿ. ಆದರೆ ಅದನ್ನು ದಾಟುವ ಒಂದು ಕೆಲಸವನ್ನು ಇವರು ಮಾಡಿದ್ರು. ಯಾಕೆಂತಂದರೆ ಅವರ ಅನೇಕ ಕವಿತೆಗಳ ಜೊತೆಗೆ ಬಹುತೇಕ ಹಾಡುಗಳು ಇವತ್ತು ಜನಮಾನಸದಲ್ಲಿದೆ. ಇವತ್ತು ಅವ್ರ ಮೊಮ್ಮಗಳು ಹಾಡ್ತಿರ್ಬೇಕಾದ್ರೆ ನನಗೆ ನೆನಪಾಗಿದ್ದು, ಅಮೇರಿಕಾದಲ್ಲಿ ಕವಿ ಹೋದಾಗಲೂ ಕೂಡ ಅವರ ಅಮ್ಮ ನಿನ್ನ ಎದೆಯಾಳದಲ್ಲಿ ಹಾಡನ್ನು ಹಾಡಿ ಅದನ್ನು ಕವಿ ಅಲ್ಲಿಂದ ನಮಗೆಲ್ಲ ಕಳಿಸಿದ್ದನ್ನು ಸಾಗರದ ಆಚೆಗೆ ಹೋಗುವ ಹಾಗೆ ಮಾಡಿದ್ದು, ಇದೆಲ್ಲ ಜನರ ಪ್ರೀತಿ ಅಂತೇಳಿ. ಲಂಕೇಶ್ರು ಅವರ ಆರಂಭದ ಕವಿತೆಯ ಪ್ರತಿಭೆಯನ್ನು ಗುರುತಿಸ್ತಕ್ಕಂಥವ್ರು. ನಮಗೆ ನೆನಪಿದೆ, ಅವರು ಸಂಪಾದಿಸಿದ ಅಕ್ಷರ ಹೊಸ ಕಾವ್ಯದಲ್ಲಿ ಲಕ್ಷ್ಮಣರಾಯರಂಥ ಕವಿಗಳನ್ನು ಸೇರಿಸಿದಾಗ ಆಕ್ಷೇಪ ಬಂದಿತ್ತು. ಯಾಕೆಂದರೆ ಅಕ್ಷರ ಹೊಸ ಕಾವ್ಯದಲ್ಲಿ ಇವರ ಕವಿತೆಗಳು ಸೇರ್ಬೇಕಾದ್ರೆ ಲಕ್ಷ್ಮಣರಾಯರ ಒಂದು ಕವಿತಾ ಸಂಕಲನ ಪ್ರಕಟ ಆಗೇ ಇರಲಿಲ್ಲ. ಆದರೆ ಲಂಕೇಶ್ ಬಿಡಿ ಬಿಡಿ ಕವಿತೆಯನ್ನು ಇದು. ಆದರೆ ಹಾಗೆ ಮಾಡಬೇಕಾದ್ರೆ SV Parameshwara ಭಟ್ರಂತಹ ಕವಿಗಳನ್ನು ಅವ್ರು ಬದಿಗಿಟ್ರು, ಯಾವ ಕಾರಣಕ್ಕೋ ಗೊತ್ತಿಲ್ಲ, ಇವ್ರ ಕವಿತೆಯನ್ನು ಸೇರಿಸಿದ್ರು ಅಂತ ದೊಡ್ಡ ಚರ್ಚೆ ನಡೀತು ಎಷ್ಟೋ ವರ್ಷಗಳ ಕಾಲ. ಅದಕ್ಕೆ ಪರ್ಯಾಯವಾಗಿ ಬೇರೆದೇ ಒಂದು ಸಂಕಲನವನ್ನು ತಂದದ್ದು ಕೂಡ ಇದೆ ಕನ್ನಡದಲ್ಲಿ. ಆದರೆ ಲಂಕೇಶ್ ಹೇಳ್ತಾ ಇದ್ದ ಮಾತೇನಪ್ಪ ಅಂತಂದ್ರೆ, ಕವಿತೆಯನ್ನ, ಯಾಕಂದ್ರೆ ಲಂಕೇಶ್ ಕೆಲವು ಹಾಡುಗಳನ್ನು ಬರ್ದಿಯಾರ ಅವ್ರ ಸಿನಿಮಾಕ್ಕಾಗಿ, ನಿಮಗೆ ನೆನಪಿರ್ಬೋದು, ಕೆಂಪಾದವು ಎಲ್ಲ ಕೆಂಪಾದವು ಅಂತ. ಆದರೆ ನನಗಿಂತ ತುಂಬ ಸೊಗಸಾಗಿ ಲಕ್ಷ್ಮಣ ಕವಿತೆ ಬರೀತಾನೆ, ಹಾಡು ಬರ್ತಾನೆ ಅಂತೇಳಿ ಅವ್ರು ಮೆಚ್ಚಿಕೊಂಡ ಮಾತು ಕೂಡ ನಮಗೆ ಸಾಕಾಗುತ್ತೆ. ಆಮೇಲೆ ವ್ಯಾಸರಾವ್ ಯಾವಾಗಲೂ ಹೇಳೋರು, ಎಂ.ಎನ್. ವ್ಯಾಸರಾವ್ ಒಂದ್ಸಲ ನಾನು ಮಾಲೂರಿಗೆ ಕರ್ಕೊಂಡೋಗಿದ್ದೆ. ಆಗ ಅವರು ಅವ್ರ ಜೊತೆ ಇದ್ರೇನೆ ಒಂದು ಚಂದ, ಅವ್ರ ಹಾಡು ಹೆಂಗೆ ಹುಟ್ಟಿತು, ಯಾವಾಗ ನಾನು ಬರೀತೀನಿ, ಇದನ್ನೆಲ್ಲ ಮಾತಾಡ್ತಾ ಬರೋರಲ್ಲ. ಆಗ ಅವ್ರು ಹೇಳಿದ್ದು, ನಮ್ಮ ವಾರಿಗೆಯವರಲ್ಲಿ ಲಕ್ಷ್ಮಣ ಇದನ್ನಲ್ಲ, ಅವನು ಏನು ಬರೀದೇ ಇದ್ರೂ ಪರವಾಗಿರ್ಲಿಲ್ಲ ರೀ, ಅಮ್ಮ ನಿನ್ನ ಎದೆಯಾಳದಲ್ಲಿ ಅಂತ ಒಂದು ಹಾಡು ಬರೋದ್ನಲ್ಲ, ಅದು ಒಂದು ಕವಿತೆ ಸಾಕು, ಅವನ ಅಪ್ಪಟ ಕವಿ, ಕನ್ನಡ ಸಾಹಿತ್ಯದಲ್ಲಿ ಶಾಶ್ವತವಾಗಿ ಉಳಿತಾನೆ ಅನ್ನೋದನ್ನ ಬಹಳ ಮೆಚ್ಚುಗೆಯಿಂದ ವ್ಯಾಸರಾಯರು ಹೇಳಿದ್ದು ಕೂಡ ನನಗೆ ನೆನಪಿದೆ ಅಂತ ಹೇಳಿ. ಇವತ್ತು ದೊಡ್ಡವಾಡ ಅವರು ಸಂಯೋಜಿಸಿರ್ತಕ್ಕಂತಹ ಈ ಗೀತಗುಚ್ಛಗಳಲ್ಲಿ ಕೆಲವನ್ನ ನಾವು ನೋಡಿದ್ವಲ್ಲ, ಹಾಗೆ ನೋಡಿದ್ರೆ ಲಕ್ಷ್ಮಣರಾವ್ ಅವರು ಸುಗಮ ಸಂಗೀತ ಸಾಹಿತ್ಯದಲ್ಲಿ ಗುರುತಿಸ್ಕೊಳ್ಳೋ ಹೊತ್ತಿಗೆ ಅಷ್ಟೊತ್ತಿಗಾಗಲೇ ಕಾವ್ಯದಲ್ಲಿ ಮತ್ತೆ ಗಾಯನದಲ್ಲೂ ಕೂಡ ಒಂದು ಪರಂಪರೆ ನಿರ್ಮಾಣ ಆಗ್ಬಿಟ್ಟಿತ್ತು. HK Narayan ಅಂತವರು, ಪದ್ಮಾ ಚರಣ್ ಅಂತವರು ಭಾಳ ದೊಡ್ಡ ಸಂಯೋಜಕರಿದ್ರು. ಜೊತೆಗೆ HR Leelavathi ಅಂತೂ ಆಕೆಗೀಗ 80, 85, 90 ವರ್ಷ. ಆ 90 ವರ್ಷದ ಅವಧಿಯಲ್ಲಿ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಶಿವರಾಮ್ ಕಾರಂತರು ಕವಿತೆ ಬರೆದಿರೋದು ಗೊತ್ತು ನಮಗೆ, ಅವರು ಹಾಡು ಬರೀತಿರ್ಲಿಲ್ಲ ಅಂತ. ಅವರ ನಾಟಕದ ಗೀತೆಗಳು ಸೇರಿದಾಗೆ ಕನ್ನಡದ ಎಲ್ಲ ಕವಿಗಳ ಹಾಡನ್ನು ಹಾಡಿದ್ದಾರೆ. ಹಾಗೆ ಇವ್ರು ಬರಬೇಕಾದ್ರೆ ಒಂದು ಸಂಬಂಧ ಹೇಗೆ ಸ್ಥಾಪಿಸ್ಕೊಳ್ತಾರೆ ಅಂತಂದ್ರೆ, ನಮ್ಮ ಇವರು ಮೈಸೂರು ಅನಂತಮೂರ್ತಿ ಮತ್ತೆ ಸಿ ಅಶ್ವಥ್ ಅವರು ಬಹಳ ವಿಶೇಷವಾಗಿ ಲಕ್ಷ್ಮಣ್ ರಾಯರನ್ನು ಮೆಚ್ತಾ ಇದ್ದಿದ್ದು ಯಾಕೆ ಅಂತಂದ್ರೆ, ಲಕ್ಷ್ಮಣ್ ರಾಯರ ಜೊತೆ ಹತ್ರ ಹಾಡು ಬರ್ಸೋದು ಬಹಳ ಸುಲಭ ಕಣ್ರಿ. ಯಾಕೆ ಅಂತಂದ್ರೆ ಆತನಿಗೆ ಸಂಗೀತ ತುಂಬಾ ಚೆನ್ನಾಗಿ ಒಲ್ದು ಬಿಟ್ಟಿದೆ. ನಾವು ಸಂಗೀತಕ್ಕೆ ಬೇಕಾಗಿರ್ತಕ್ಕಂಥ ಈ ಥರದೊಂದು ಹಾಡು ಬೇಕು ಅಂತಂದ್ರೆ ಅದು ಧಾರಾವಾಹಿ ಇರಲಿ, ಧಾರಾವಾಹಿ ಶೀರ್ಷಿಕೆ ಗೀತೆಗಳನ್ನ ಬರೆದಿದ್ದಾರೆ. ಆಮೇಲೆ ಎಷ್ಟೋ ಪ್ರಾಯೋಜಿತ ಕಾರ್ಯಕ್ರಮಗಳಿರ್ತವೆ ಸರ್ಕಾರದ್ದು, ಕಾನೂನಿನ ಅರಿವು ಮೂಡಿಸೋಂಥ ಒಂದು ಕಾರ್ಯಕ್ರಮಕ್ಕೆ ಅಶ್ವಥ್ ಲಕ್ಷ್ಮಣ್ ರಾಯರ ಕೈಲಿ ಸಾಹಿತ್ಯ ಬರೆಸಿದ್ದಾರೆ. ಮಕ್ಕಳಿಗೆ ಅಕ್ಷರ ಕಲಿಸೋದ್ರ ಬಗ್ಗೆ ಬರೆಸಿದ್ದಾರೆ. ವಿಜ್ಞಾನದ ಮೂಢನಂಬಿಕೆಗಳನ್ನ ಧಿಕ್ಕರಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಇವ್ರ ಹತ್ರ ಕವಿತೆಗಳನ್ನ ಬರೆಸಿದ್ದಾರೆ. ಆಗಿನ ಅನುಭವಗಳನ್ನೆಲ್ಲ ಇಟ್ಕೊಂಡು ಹೇಳೋದಾದ್ರೆ ಅಶ್ವಥ್ ಯಾವಾಗಲೂ ಹೇಳೋರು, ಲಕ್ಷ್ಮಣರಾಯರ ಲವಲವಿಕೆಯ ಗೀತೆಗಿಂತ ಅವರ ವಿಷಾದ ಒಮ್ಮಿಸುವ ಗಾಢತೆ ಇದೆಯಲ್ಲ, ಅದು ಹೆಚ್ಚು ಕಾಲ ಕೇಳುಗರ ಮನಸ್ಸಿನಲ್ಲಿ ಇರುತ್ತೆ ಅಂತೇಳಿ ಅವ್ರು ಬರೆದ 80 ಹಾಡುಗಳಲ್ಲಿ ಹೇಳಿ ಹೋಗೋ ಕಾರಣ ಅಂತನೋ ಅಥವಾ ಮನಸ್ಸೇ ನನ್ನ ಮನಸ್ಸೇ ಏನಾಗಿದೆ ನಿನಗೆ ಅನ್ನೋ ಥರದ್ದು ಈ ಥರದ ಕೆಲವು ಹಾಡುಗಳನ್ನು ಬಹಳ ಇಷ್ಟಪಟ್ಟು ಹಾಡೋರು. ನಲ್ಲೇ ನಿನ್ನ ಮರೆಯಲು ಏನೆಲ್ಲ ಮಾಡಿದೆ, ಈ ಥರದ್ದು ಮುಂತಾದಗಳನ್ನು. ಆಮೇಲೆ ಆದರೆ ಶಿವಮೊಗ್ಗ ಸುಬ್ಬಣ್ಣ ಮಾತ್ರ ಬಹಳ ಸ್ನೇಹದಿಂದ ಇದ್ರೂ ಕೂಡ ಅವ್ರು ಏನು ಹೇಳೋರು ಅಂದರೆ, ನನಗೆ ಅವರ ದೇವರೇ ಆಗಾದ ನಿನ್ನ ಕಡಲು ಇದು, ಕರುಣೆಯ ಕಡಲು ಇದೆಯಲ್ಲ, ಆ ಥರದ ಹಾಡುಗಳನ್ನು ಮಾತ್ರ ಹಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ. ಯಾಕಂತಂದ್ರೆ ಅವ್ರು ಹೇಳ್ತಾರೆ, ಈ ನಮ್ಮ ಲಕ್ಷ್ಮಣ ಅಪ್ಪಟ ನಾಸ್ತಿಕನೂ ಅಲ್ಲ, ಹಂಗಂತ ಆಸ್ತಿಕನೂ ಅಲ್ಲ, ಅದು ಎರಡರ ಮಧ್ಯೆ ಒಂದು ನಂಬಿಕೆ ಇದೆ ದೇವ್ರ ಬಗ್ಗೆ, ಭಾಳ ಚೆನ್ನಾಗಿ ಹೇಳ್ತಾನೆ, ಅಂಥ ಹಾಡುಗಳನ್ನು ನಾನು ಹಾಡಬಲ್ಲೆ ಅಂತೇಳಿ. ಬಿ.ಆರ್. ಛಾಯಾ ಅಂತೂ ಅವ್ರು ತಮಾಷೆ ಮಾಡೋರು, ಇವ್ರು B R Lakshman Rao, ಅವ್ರು ಬಿ.ಆರ್. ಛಾಯಾ. ಚಿಂತಾಮಣಿಲಿ ಬಿ.ಆರ್. ಛಾಯಾ ಮದುವೆ ಆದ ವಸ್ತ್ರಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋದ್ರೆ ವೇದಿಕೆಗೆ ಬಂದ್ಬಿಟ್ಟು ಇನ್ಷಿಯಲ್ ಗಮನಿಸಿದ್ರಲ್ಲ, ಆಕೆ ಬಿ.ಆರ್. ಛಾಯಾ, ನಾನು ಬಿ.ಆರ್. ಲಕ್ಷ್ಮಣ, ನನ್ನ ಸ್ವಂತ ತಂಗಿನೇ ನೋಡಿ ಈ ಹುಡುಗ ಸಿಕ್ಕದ ಅಂತ ನನ್ನ ಬಿಟ್ಟು ಹೋಗೇ ಬಿಟ್ಲು ಅಂತ ತಮಾಷೆ ಮಾಡೋರು. ಅವತ್ತಿನಿಂದ ಇವತ್ತಿನ ತನಕ ಅಮ್ಮ ನಿನ್ನ ಎದೆಯಾಳದಲ್ಲಿ ಅನ್ನ ಶಾಶ್ವತಗೊಳಿಸಿದ ಆ ಗಾಯಕಿ ಅವ್ರು ಹೇಳೋ ಮಾತು ಅಣ್ಣ ನಿನ್ನ ಎದೆಯಾಳದಲ್ಲಿ ಅಂತ ಅವರನ್ನು ಕರೆಯೋದು. ಎದೆ ಮನಪೂರ್ವಕವಾಗಿ ಅಣ್ಣ ಅಂತ ಒಪ್ಕೊಂಡ್ಬಿಟ್ಟಿದ್ದಾರೆ. ಈಗ ನೋಡಿದ್ರೆ ನನಗಿಷ್ಟೊತ್ತಿಲ್ಲಿ ಉಪಾಸನ ಮೋಹನ್ ಕೂತಿದ್ರು. ಆ ಎಲ್ಲ ಹಿರಿಯ ತಲೆಮಾರುಗಳ ನಡುವೆ ಒಂದು ಕವಿತೆಯನ್ನು ಉಪಾಸನ ಮೋಹನಿಗೆ ಕೊಟ್ಟು ಎಲ್ಲಿ ನೀನು ಹಾಡು ನೋಡೋಣ ಅಂತಂದಾಗ ಆತ ಅವಕಾಶವನ್ನು ಎಷ್ಟು ಅದ್ಭುತವಾಗಿ ಬಳಸ್ಕೊಂಡು ಕೊಲ್ಲುವುದಾದರೆ ಕೊಂದು ಬಿಡು, ಹೀಗೆ ಕಾಡಬೇಡ ಅನ್ನೋದನ್ನ ಎಲ್ಲ ಯುವಕರ ನಾಲಿಗೆಯಲ್ಲಿ ನೆಲೆಯೋ ಹಾಗೆ ಮಾಡಿದ್ರಲ್ಲ, ಆ ದಾರಿಯ ಜೊತೆ ಹೆಜ್ಜೆ ಆಗ್ತಾ ಇರ್ತಕ್ಕಂಥ ದೊಡ್ಡವಾಡ ಈ ಕವಿಯ ಜೊತೆ ಸ್ಥಾಪಿಸ್ಕೊಂಡಿರೋ ಸಂಬಂಧವನ್ನ ಅವರೇ ಅತ್ಯಂತ ಭಾವುಕರಾಗಿ ಹೇಳಿದ್ರಲ್ಲ, ನಾನು ಅದನ್ನ ಬಲ್ಲೆ. ಯಾಕಂತಂದ್ರೆ ಕವಿಗೆ 75 ವರ್ಷ ಆದಾಗ ಇಲ್ಲೇ ಗೆಳೆಯ ಲಕ್ಷ್ಮಣ ಅನ್ನೋ ಒಂದು ಪುಸ್ತಕ ಬಿಡುಗಡೆ ಮಾಡಿದ್ವಿ, ನಿಮಗೆ ನೆನಪಿರ್ಬೋದು. ಆಗ ಅನೇಕ ಗಾಯಕರ ಹತ್ರನೂ ನಾವು ಲಕ್ಷ್ಮಣರಾವ್ ಹತ್ರ ಬಳಸಿದಾಗ ದೊಡ್ಡವಾಡ ಉಪಾಸನ ಮೋಹನ್ ಎಲ್ಲ ಬರೆದ್ರು. ಈಗಲೂ ನೀವು ಅವರ ಆ ಸಂಬಂಧಗಳನ್ನು ಅದರಲ್ಲಿ ನೋಡ್ಬೋದು ಅಂತ ಹೇಳಿ. ವಿಶೇಷವಾಗಿ ಈ Koncha Samaya Beku ಅನ್ನೋ ಈ ಸಂಯೋಜನೆ ಇದೆಯಲ್ಲ, ನಾನು ದೊಡ್ಡವಾಡ್ರಿಗೆ ಬಂದಾಗ ಹೇಳಿದೆ, ನಿಮ್ಮ ಈ ಸಂಗೀತ ಸಾಧನೆ ಏನಿದೆಯೋ ಅದರಲ್ಲಿ ಬಹಳ ದೊಡ್ಡ ಮೈಲಿಗಲ್ಲಿದು ಅಂತೇಳಿ ನನಗನ್ನಿಸ್ತು. ಯಾಕಂತಂದರೆ ಭಾವಗೀತೆಗಳಲ್ಲಿ ಒಂದು ಸಾಹಿತ್ಯದ ಭಾಗ ಬಿಟ್ಬಿಡಿ, ಸಂಯೋಜನೆ ಮತ್ತು ಅದರ ಪ್ರಯೋಗಗಳಲ್ಲೂ ಕೂಡ ಎಲ್ಲ ಮಜಲುಗಳನ್ನು ನಮ್ಮ ಗಾಯಕರು, ನಮ್ಮ ಸ್ವರ ಸಂಯೋಜಕರು ಮುಟ್ಟಿ ಬಂದ್ಬಿಟ್ಟಿದ್ದಾರೆ. ಅದರ ಆಚೆಗೆ ನಿಮ್ಗೆ ಇವತ್ತು ಹಾಡುಗಳನ್ನು ಕೇಳಿಸ್ಬೇಕು ಅಂತಂದರೆ ಆ ಸಂಯೋಜನೆಯ ತಪಸ್ಸಿದೆಯಲ್ಲ, ಬಹುಶಃ ದೃಶ್ಯದಲ್ಲಿ ಒಂದು ಹಾಡನ್ನು ಕೇಳಿದಾಗ ನಿಮ್ಗದು ಎದೆಗಿಳಿತೋ ಇಲ್ವೋ ಗೊತ್ತಿಲ್ಲ, ಹೆಡ್ಫೋನ್ ಹಾಕೊಂಡು ಕೇಳಿ ಎಂಥ ಅದ್ಭುತವಾದ ಸಂಯೋಜನೆಯ ಮೂಲಕ ದೊಡ್ಡವಾಡ ಈ ಕವಿತೆಗಳ ಜೊತೆಗೆ ಬಂದಿದ್ದಾರೇನೋ ಅಂತೇಳಿ ನನಗೆ ಅನಿಸಿದ್ದು ಅಂತೇಳಿ. ಸರ್ ಹೇಳಿದ್ರು, ಇಲ್ಲಿ ಆ ಕವಿತೆಗಳ ಬಗ್ಗೆ ನೀನು ಮಾತನಾಡಬೇಕು, ಪುಸ್ತಕದ ಬಗ್ಗೆ ಹೇಗೂ ರಘುನಾಥ್ ಮಾತಾಡ್ತಾರೆ ಅಂತೇಳಿ. ನಾನು ಒಂದೆರಡು ಹಾಡುಗಳಲ್ಲಿ ಅವ್ರು ತೋರಿಸ್ತಕ್ಕಂಥ ಅದರ ತುಂಬ ಮುಖ್ಯವಾದ ವಿಚಾರಗಳನ್ನು ನಾನು ಈಗಾಗಲೇ ಹೇಳಿದೆ. ನೋಡಿ, ಅವ್ರು ಹೇಳ್ತಾರೆ, ಹೀಗೆ ಅನ್ನೋ ಒಂದು ಕವಿತೆ ಇದೆ, ಅದು ಕವಿಯ ಜೀವನ ಬೋಧೆ ಅಂತೇಳಿ ಬೇಕಾದರೂ ನಾವು ಸ್ವೀಕರಿಸ್ಬೋದು. ಇರಬೇಕು ಇರುವಾಗ ಹೀಗೆ, ಎಲ್ಲ ನನ್ನದು ಎನ್ನುವ ಹಾಗೆ. ಹೋಗೋ ಟೈಮಲ್ಲಿ ಹಂಗಲ್ಲ, ಎಲ್ಲವನ್ನು ಬಿಟ್ಟೋಗ್ತೀವಿ ಅನ್ನೋ ಫಿಲಾಸಫಿ ಗೊತ್ತಿದೆ. ಇರಬೇಕು ಒಗೆವಾಗ ಕಂತೆ, ಏನೂ ನನ್ನದಲ್ಲ ಎನ್ನುವಂತೆ ಅಂತ ಬರೆಯುವಾಗ ರಘುನಾಥ್ ನೆನ್ಪು ಮಾಡಿದ್ರು, ಮಳೆ ಬಿಲ್ಲಿನ ಹಾಗೆ ಅಂತ ಬರೀತಾರೆ. ಮಳೆ ಬಿಲ್ಲು ಇರೋಷ್ಟೊತ್ತು ತನ್ನ ಬಗೆ ಬಗೆಯ ಬಣ್ಣಗಳ ಆಕರ್ಷಣೆಯಿಂದ ಮೋಹಕತೆಯನ್ನು ಒಂದು ಸೃಷ್ಟಿ ಮಾಡಿಬಿಡುತ್ತೆ. ಸ್ವಲ್ಪ ಹೊತ್ತು ಬಿಟ್ಟರೆ ಎಲ್ಲೋಯ್ತು ಅನ್ನೋದೇ ನಮಗೆ ಗೊತ್ತಾಗೋದಿಲ್ಲ. ಹಾಗೆ ಆ ಭೂಮಿಯ ಮುಕುಟದಂತೆ ಗಳಿಗೆ ಮೆರೆದು ಹೋಗಬೇಕು ಬಯಲಲ್ಲಿ ಮೈಗರೆದು ಅಂತ ಹೇಳ್ತಾರೆ. ಕವಿ ಎಷ್ಟು ಚೆನ್ನಾಗಿ ಆ ಜವಾಬ್ದಾರಿಯನ್ನು ನಮಗೆ ದಾಟಿಸ್ತಾರೆ ಅಂತಂದ್ರೆ, ನಮಗೆಲ್ಲ ಗೊತ್ತಿದೆ ಕ್ರಿಕೆಟ್ ಬಗ್ಗೆ, ಟೆನ್ನಿಸ್ ಬಗ್ಗೆ, ಬಗೆ ಬಗೆಯ ಆಟದ ಬಗ್ಗೆ ಅವರು ಬರೆದಿದ್ದು ಗೊತ್ತಿದೆ. ಗುಂಡಪ್ಪ ವಿಶ್ವನಾಥ್ ಅವ್ರು ಬಹಳ ಪ್ರಿಯವಾದ ಇದು. ಆಮೇಲೆ ಗೋಲು ಹೊಡೆದಂತೆ ಮರಣ ಅಂತೆಲ್ಲ ಬರೀತಾರಲ್ಲ, ಅವರು ಬರೆಯೋದು ನೋಡಿ, ಸರದಿ ಓಟದಲ್ಲಿ ದಾಟಿಸಿ ಕೋಲು ಅಂತ ಹೇಳ್ತಾರೆ. ಬದುಕು ಅನ್ನೋದು ಒಂದು ಓಟ, ಬರೀ ಓಟ ಅಲ್ಲ, ರಿಲೇ ಅದು. ನೀವು ಆ ರಿಲೇ ಸ್ಟಿಕ್ಕನ್ನು ನಿಮ್ಮ ಭಾಗವನ್ನು ದಾಟಿದ ಮೇಲೆ ಇನ್ನೊಬ್ರು ಕೈ ಕೊಟ್ಟು ನೀವು ಬದಿಗೆ ಸರಿಬೇಕು, ಅವರು ಓಡ್ತಾರೆ. ಹಾ, ಸದ್ಯ ಗುರಿ ಮುಟ್ಟಿದ್ರು, ನನ್ನ ಗುರಿ ಅವ್ರ ಮೂಲಕ ಮುಟ್ತಾ ಇದೆ ಅಂತೇಳಿ. ಇದು ಕಾವ್ಯಕ್ಕೂ ಸಂಗೀತಕ್ಕೂ ಕವಿ ರವಾನಿಸ್ತಿರ್ತಕ್ಕಂಥ ಬಹಳ ದೊಡ್ಡ ಜವಾಬ್ದಾರಿ ಏನು ಅಂತೇಳಿ ನನಗೆ ಅನ್ಸೋದು ಅಂತ ಹೇಳಿ. ಅವರು ಈ ಸುಖ ರೇ ಅಂತ ಒಂದು ಕವಿತೆ ಇದೆ, ಅದರನ್ನೇ ಕರೆಯಬೇಡ ಸುಖಿ ಎಂದು ಯಾರನ್ನು ನೀನು ಅಂತ ಹೇಳ್ತಾರಲ್ಲ. ಬಹುಶಃ ನನಗೆ ಬೇಂದ್ರೆ ಅವರ ಬಹುತೇಕ ಭಾವಗೀತೆಗಳಲ್ಲಿ ಈ ಒಂದು ಥರದ ಆ ವೈರುಧ್ಯತೆ ಅಂತೇಳಿ ನೀವು ನೋಡಿ, ತಂಬೆಲ್ಲರ ಎಲ್ಲರ ಮೂಸಿ ನೋಡುತ್ತಿಹವು ಉಲ್ಲೆ ಅಂತೇಳಿ ಕೋಲು ಸಕ್ಕಿ ಅನ್ನೋ ಆ ಕವಿತೆಯಲ್ಲಿ ಬರೀತಾರಲ್ಲ, ಕೋಲೆನಾದ ಲೀಲೆ ಅನ್ನೋ ಹಾಡಲ್ಲಿ ಆ ತಂಬೆಲ್ಲರನ್ನ ಹಿಂಗೆ ಮೂಸ್ತಿರ್ಬೇಕಾದ್ರೂ ಕೂಡ, ಈ ಸವಿಯನ್ನ ಅನುಭವಿಸ್ತಿರ್ಬೇಕಾದ್ರೂ ಕೂಡ, ಅತ್ತಣ್ಣಿಂದ ಬೇಟೆಗಾರ ಬರುವ ನಾನು ಬಲ್ಲೆ, ಬಾಣ ಯಾವಾಗ ಬೇಕಾದ್ರೂ ಬಂದು ಬೀಳ್ಬೋದು ಅಂತ ಕವಿ ಹೇಳ್ತಾರಲ್ಲ, ಅದು ಇಲ್ಲಿ ಮತ್ತೆ ಮತ್ತೆ ನೋಡಿ. ತೆಂಗಿನ ಮರ ಸಾಮಾನ್ಯವಾಗಿ ತಾನಾಗಿ ಉರುಳು ಬೀಳಲ್ಲ ಅಂತ ಒಂದು ನಂಬಿಕೆ ಇದೆ, ಬೇರೆ ಮರಗಳಾದ್ರೂ ಬಿದ್ದು ಬಿಡ್ತವೆ, ಹಾಗಾಗಿ ಎಷ್ಟು ಬಾಗಿದ್ರೂ ತೆಂಗಿನ ಮರ ಬೀಳೋದಿಲ್ಲ ಅಂತ. ಆದರೆ ಕವಿ ಹೇಳ್ತಾರೆ, ಸಿಡ್ಲೊಡೆದ್ರೆ ಅದು ಮುರಿದಕ್ಕೆ ತಲೆ ಮೇಲೆ ಬೀಳುತ್ತೆ, ಹುಷಾರು, ಬದುಕು ಹೆಂಗಿದೆಯೋ ಗೊತ್ತಿಲ್ಲ ನಮಗೆ ಅಂತ ಅಲ್ವಾ. ಕ್ಷಣವು ಬಂದೀತು ಮರಣ ಬಂದೀತು ಕ್ಷಣವು ಉರುಳಿ ಜೀವನದ ನದಿಗೆ ಸೆಳವಿಹುದು ಅಂತ ಬೇಂದ್ರೆ ಬರೀತಾರಲ್ಲ ಬೆಳಗು ಜಾವ ಕವಿತೆಯಲ್ಲಿ, ಯಾವಾಗ ಬೇಕಾದರೂ ಯಾವ ರೂಪದಲ್ಲಿ ಬೇಕಾದರೂ ಸಾವು ಬಂದ್ಬಿಡ್ಬೋದು ಅನ್ನೋದು ಕವಿ ನಮಗೆ ಕೊಡ್ತಾ ಇರ್ತಕ್ಕಂಥ. ಅದಕ್ಕೆ ನಾವು ಇವತ್ತು ಎಷ್ಟು ಚೆನ್ನಾಗಿದೆ ನಮ್ಮ ಬದುಕು ಅಂತೀವಿ. ಗೆಳೆಯರಿರಲಿ ಬಾಳಿನಲ್ಲಿ ಅನ್ನೋದೇ ಅವರ ಅದ್ಭುತವಾದ ಒಂದು ಕವಿತೆ. ಗೆಳೆತನ ಅನ್ನೋದೇ ಒಂದು ಜೀವನ ಮೌಲ್ಯ ಅಂತ ಹೇಳ್ತಾರೆ. ಎಷ್ಟು ಚೆನ್ನಾಗಿದೆ ಗೆಳೆಯರಿಂದ ನಮ್ಮ ಬದುಕು ಅಂತ ಅನ್ಕೊಂಡಿರ್ತೀವಿ, ಆದರೆ ನೆನಪಿರ್ಲಿ, ಎಂಥ ಚಂದದ ಸಂಬಂಧ ಕೂಡ ಒಂದು ಪುಟ್ಟ ಕಾರಣಕ್ಕೆ ಕೊಳತು ವಾಸನೆಯನ್ನು ಬೀರಬಹುದು, ಅದೆಲ್ಲವೂ ಆಗುತ್ತೆ ನಮ್ಮ ಬದುಕಿನಲ್ಲಿ ಅಂತ ಅಂದ್ಬಿಟ್ಟು. ಅದು ಅಮರಾವತಿಯ ವರ್ಣಚಿತ್ರಕ್ಕೆ ಒಂದು ಕಪ್ಪು ಮಸಿ ಸಾಕು ಅದನ್ನೆಲ್ಲ ಹಾಳು ಮಾಡೋದಕ್ಕೆ, ಹಾಗೆ ಒಂದು ದುಃಖ ಸಾಕು ನಮ್ಮ ಸುಖವನ್ನು ಕಿತ್ಕೊಳ್ಳೋದಕ್ಕೆ ಅನ್ನುವಾಗ ಅವ್ರು ಬರೀತಾರೆ ಇನ್ನೊಂದರಲ್ಲಿ, ಅದೇಕೆ ಹಾಗೆ ಇದೇಕೆ ಹೀಗೆ ಅಂತೇಳಿ ಎರಡು ವೈರುಧ್ಯ ನೋಡಿ. ಮನುಷ್ಯ ಎಷ್ಟೆಲ್ಲವನ್ನ ಅನುಭವಿಸಿರ್ತಾನೆ ಜೀವನದಲ್ಲಿ, ಆದರೆ ಕಹಿ ನೆನಪುಗಳು ಮಾತ್ರ ಯಾಕೆ ಉಳಿತವೆ? ಅದರ ಹಾಗೆ ಸಿಹಿಯ ಪಾಲನ್ನ ನಾವು ಯಾಕೆ ನೆನ್ಪಿಟ್ಕೊಳ್ಳೋದಿಲ್ಲ? ಒಂದು ಕಹಿ ಸಾಕಲ್ವಾ ಅಂತೇಳಿ ಅವ್ರು ಹೇಳ್ತಾರೆ. ಆಳದ ಗಾಯದ ಗುರುತಿನಂತೆ ಮನಸ್ಸಿಗಾಯದ ನೋವು ಯಾಕೆ ಉಳಿಯುತ್ತೆ? ಮಧುರವಾದ ನೆನಪು ಒಳಮನದಲ್ಲಿ ವರ್ಣಚಿತ್ರದಂತೆ ಯಾಕೆ ಉಳಿಯೋದಿಲ್ಲ ಅಂತ ಒಂದು ಪ್ರಶ್ನೆಯ ಕವಿತೆ ಇದೆ. ಅದೇಕೆ ಹೀಗೆ ಕಾಡುತ್ತದೆ ಭಗ್ನ ಪ್ರೇಮಗೀತೆ ಎದೆ ಕೊರೆಯುವ ಗುಂಗಿ ಉಳದ ಹಾಗೆ, ಅದೇಕೆ ಕರಗಿ ಹೋಗುತ್ತದೆ ಆನಂದದ ಗಳಿಗೆ ಕಣ್ಣೆದುರಿನಲ್ಲೇ ಮಳೆ ಬಿಲ್ಲಿನ ಹಾಗೆ, ಅದೇಕೆ ಹೀಗೆ ಕೊರಗುತ್ತದೆ ಅತೃಪ್ತಿಯಲ್ಲಿ ಮನಸ್ಸು ಈಡೇರದ ಬಯಕೆಗಳನ್ನು ನೆನೆದು, ಅದೇಕೆ ಹಾಗೆ ತಣಿಯುವುದಿಲ್ಲ ಧನ್ಯತೆಯಲ್ಲಿ ಜೀವ ಕೈಗೆಟುಕದ ಸಿಹಿ ಹಣ್ಣನ್ನು ಸವಿದು. ಕೈಗೆಟುಕೋ ಹಣ್ಣೆ ಇದೆಯಲ್ಲ, ಅದನ್ನು ಸವಿದ ಸುಖವನ್ನ, ಅಂದ್ರೆ ಇರುವ ಭಾಗ್ಯವ ನೆನೆದು ಬಾರನೆಂಬುದ ಬಿಡು ಅಂತ DVG ಹೇಳ್ತಾರಲ್ಲ, ಆ ಮಾತು ಬಹುಬಗೆಯಲ್ಲಿ ಇಲ್ಲಿ ಅನುರಣಿಸುತ್ತೇನೋ ಅಂತೇಳಿ ನನಗನ್ಸುತ್ತೆ. ದೊಡ್ಡವಾಡ ಅವರನ್ನ ನೋಡಿದಾಗ ನಾನು ಹೇಳಿದ ಮೊದಲನೇ ಮಾತೇನಪ್ಪ ಅಂತಂದ್ರೆ, ಆ ಬಾಳ ಕಡಲಿನಲ್ಲಿ ಅಂತ ಒಂದು ಹಾಡಿದೆ. ಎಂಥ ಅದ್ಭುತವಾದ ಸಂಯೋಜನೆಯನ್ನ ಅವ್ರು ಮಾಡಿದ್ದಾರೆ ಅಂತಂದ್ರೆ, ಬಾಳ ಕಡಲಿನಲ್ಲಿ ಪ್ರೀತಿಯ ಎರಡು ದೋಣಿಯಲ್ಲಿ ಒಂದರಲ್ಲಿ ಅವನು ಒಂದರಲ್ಲಿ ನಾನು ಇದ್ದೀನಿ ಅನ್ನೋ ಒಂದು ರಾಗ ಬರುತ್ತೆ ಅದರಲ್ಲಿ. ಅದರಲ್ಲಿ ವಿಶೇಷವಾಗ್ಲಿ ಒಂದರಲ್ಲಿ ನಾನಿದ್ದೇನೆ ಇನ್ನೊಂದರಲ್ಲಿ ನೀ ಅಂತೇಳಿ, ನೀ ಅನ್ನೋದರ ಆ ದೀರ್ಘ ಇದೆಯಲ್ಲ, ಆ ಕಡಲಿನ ಅಲೆಯಂತೆಯೇ ಮತ್ತೆ ಮತ್ತೆ ಪ್ರತಿಧ್ವನಿಸೋ ರೀತಿ ಅದ್ಭುತವಾಗಿ ಸಂಯೋಜನೆ ಮಾಡಿದ್ದಾರೆ. ಅದಕ್ಕಾಗಿ ನಾನು ವಿಶೇಷವಾಗಿ ದೊಡ್ಡವಾಡ ಅವರನ್ನ ಅಭಿನಂದಿಸ್ತೇನೆ ಅಂತ ಅಂದ್ಬಿಟ್ಟು. ಇದರಲ್ಲಿ ಒಂದು ಅನುವಾದ ಕೂಡ ಇದೆ, ಎರಡು ಗಜಲ್ಗಳಿದ್ದಾವೆ. ಅದರಲ್ಲಿ ಕೊಂಚ ಸಮಯ ಬೇಕು ಅನ್ನೋದೇ ಒಂದು ಸ್ಫೂರ್ತಿಯಿಂದ ಬರೆದದ್ದು. ಅದನ್ನೇ ಶೀರ್ಷಿಕೆಯಾಗಿ ಅದನ್ನ ದೊಡ್ಡವಾಡ ಅವ್ರು ಹೇಳಿದ್ರು. ಆ ಜಗಜಿತ್ ಸಿಂಗ್ ಆಡಿರ್ತಕ್ಕಂಥ ಒಂದು ಕವಿತೆಯ ಇದು ಅಂತ ಹೇಳಿ. ಅದರಲ್ಲೂ ಕೂಡ ಅಷ್ಟೇ, ಪ್ರೇಮದ ಮೊದಲನೇ ಪತ್ರವ ಬರೆಯಲು ಕೊಂಚ ಸಮಯ ಬೇಕು ಅನ್ನೋ ಮಾತಾಗ್ಲಿ, ಅಥವಾ ಎರಡು ಸಮೂಹ ಗೀತೆಗಳಿದೆ. ಅದರಲ್ಲಿ ಒಂದು ನಾವೀಗ ಕೇಳಿದ ಅಕ್ಷರವೆಂಬುದು ಅಲ್ಲಾದೀನನ, ಅಲ್ಲಾ ಉದ್ದೀನ್ ಅಲ್ವಾ ಅಂತೇಳಿ ನಂಗೆ ಯಾವಾಗ್ಲೂ ಅನ್ಸೋದು. ನಮಗೆಲ್ಲ ಅಲ್ಲಾವುದ್ದೀನ್ ಮಾಯಾದೀಪ ಅಂತಾನೆ ಅಭ್ಯಾಸ ಆಗ್ಬಿಟ್ಟಿದೆ. ಅಲ್ಲಾದೀನನ ಅದ್ಭುತ ಮಾಯಾದೀಪ, ಅದು ವಶವಾದರೆ ನಿನಗೆ ಹೊಸ ಜೀವನ ಹೊಸ ರೂಪ ಅಂತೇಳಿ ನಮ್ಮ ಎಲ್ಲ ದಾಸ್ಯದ ಸಂಕೋಲೆ ಕಳಚಿ ಬೀಳೋದಕ್ಕೆ ಅಕ್ಷರ ಬಹಳ ಒಂದು ದೊಡ್ಡ ಅಸ್ತ್ರ ಅನ್ನೋ ಮಾತನ್ನೇ ಕವಿ ಹಿಂದಿನಿಂದ, ಅದು ಎದೆಗೆ ಬಿದ್ದ ಅಕ್ಷರ ಅನ್ನೋ ದೇವನೂರ್ ಮಾತಿರ್ಬೋದು, ಅಥವಾ ಅಕ್ಷರವೇ ನಿಜವಾದ ಮತಿ ಅಸ್ತ್ರ ಅನ್ನೋ ಕುವೆಂಪು ಹೇಳಿದ ಮಾತಿರ್ಬೋದು. ಈ ಎಲ್ಲದರ ಜೊತೆಗೆ ಮಕ್ಕಳನ್ನ ಸೇರಿಸ್ಕೊಂಡು ಒಂದು ಹಾಡಿದೆ, ಬನ್ನಿ ಕೂಡಿ ಹಾಡೋಣ ಅಂತೇಳಿ ಕವಿ ನಮ್ಮೆಲ್ಲರನ್ನ ಕರೀತಾರೆ. ಬದುಕಿನ ಚೆಲುವಿನ ಬಗ್ಗೆ ನಾದವನ್ನ ಹೊಮ್ಮಿಸ್ತಾ ಈ ನಾದವನ್ನ ಅನುಭವಿಸೋಣ ಬನ್ನಿ ಅಂತೇಳಿ, ನಾದ ಬೇಕು ಅಂತೇಳಿ ಬೇಂದ್ರೆ ಹೇಳಿದ ಮಾತು. ಭಾವದ ಹೂವು ಅರಳಲೆಂದು ಪ್ರೀತಿಯ ಪರಿಮಳ ಹರಳೋಣ, ಹರಡೋಣ, ನಾದವ ಹೂಡೋಣ, ಶ್ರುತಿಗೆ ಶ್ರುತಿಯು ಬೆರೆಲೆಂದು ಭೇದವ ತೊರೆಯೋಣ, ಬನ್ನಿ ಹಾಡೋಣ, ನಾದವ ಹೂಡೋಣ, ಬನ್ನಿ ಕೂಡಿ ಹಾಡೋಣ ಅಂತೇಳಿ 80ರ ಹೊಸ್ತಿಲ್ನಲ್ಲಿ ಹಾಡಿನಿಂದ ಎದೆಯನ್ನ ಹಗುರಗೊಳಿಸ್ಕೊಳ್ಳಿ ಅಂತೇಳಿ ಕವಿ ಬಹಳ ಪ್ರೀತಿಯಿಂದ ನಮ್ಮೆಲ್ಲರನ್ನ ಆಹ್ವಾನಿಸ್ತಿದ್ದಾರೆ. ಕವಿಯ 80ರ ಹುಟ್ಟಿದಬ್ಬ, 100ರ ಹುಟ್ಟಿದಬ್ಬಕ್ಕೂ ನಾವೆಲ್ಲ ಹೀಗೆ ಜೊತೆಯಾಗಿ ಸೇರಿ ಅವರಿಗೆ ಶುಭಾಶಯಗಳನ್ನ ಹಾಡುತ್ತಲೇ ಇರೋಣ. ನಮಸ್ಕಾರ.